ಆತ್ಮೀಯ ಶಿಕ್ಷಕರಿಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತಿನ ದಿನದ ವಿಡಿಯೋದಲ್ಲಿ ವಿದ್ಯಾಪ್ರವೇಶದ ದಿನಚರಿಯನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಇದಕ್ಕೆ ಒಂದು ಫಾರ್ಮೆಟನ್ನು ರೆಡಿ ಮಾಡ್ಕೋಬೋದು, ಅಥವಾ ಒಂದು ನೋಟ್ ಪುಸ್ತಕದಲ್ಲಿ, ಒಂದು ಹಂಡ್ರೆಡ್ ಪೇಜಸ್ ನೋಟ್ ಪುಸ್ತಕದಲ್ಲಿ ಈ ರೀತಿ ಕಾಲಮ್ಸ್ನ ಹಾಕ್ಕೊಂಡು ನೀವು ಬರ್ಕೊಂಡು ಹೋಗ್ಬೋದು. ಅದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ಇಲ್ಲ ಈ ರೀತಿ ಪಿ ಡಿ ಎಫ್ ಇದೆ, ನಾನು ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ದೀನಿ. ಅದನ್ನು ಬುಕ್ಲೆಟ್ ರೀತಿಯಲ್ಲಿ ಮಾಡಿಕೊಂಡು ನೀವು ನಲವತ್ತು ದಿನಗಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟಕ್ಕೆ ಬುಕ್ಲೆಟ್ ರೀತಿಯಲ್ಲಿ ಮಾಡಿಕೊಂಡು ನೀವೇನು ಮಾಡ್ಬೋದು, ಅದನ್ನು ಬಳಸ್ಕೋಬಹುದು. ಈಗ ಇದನ್ನು ಬರೆಯುವ ವಿಧಾನ ಹೇಗೆ ಅಂದರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಆ ವಿದ್ಯಾಪ್ರವೇಶ ದಿನಚರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲು. ಅಂದರೆ ಇದನ್ನು ಮೂರು ವರ್ಷಗಳಿಂದ ಇದೇ ಮಾದರಿಯಲ್ಲಿ ಬರ್ಕೊಳ್ತಾ ಬರ್ತಾ ಇದ್ದೀವಿ. ಸೊ ಮೊದಲನೇದಾಗಿ ಕಾಲಮು ದಿನಾಂಕ ಇರುತ್ತೆ, ಎರಡನೇ ಕಾಲಮು ದಿನ, ಅಂದರೆ ಎಷ್ಟನೇ ದಿನ, ಒಂದನೇ ದಿನ, ಎರಡನೇ ದಿನ, ಯಾಕೆ ನಲವತ್ತು ದಿನಗಳಿದೆಯಲ್ಲ ಹಾಗಾಗಿ ಒಂದನೇ ದಿನ ಎರಡನೇ ದಿನ ಅಂತೇಳಿ. ಆ ಒಂದನೇ ದಿನದನ್ನು ಯಾವ ದಿನಾಂಕದಲ್ಲಿ ಮಾಡ್ತೀವಿ, ಎರಡನೇ ದಿನದನ್ನು ಯಾವ ದಿನಾಂಕದಲ್ಲಿ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಇನ್ನು ನಿರ್ವಹಿಸಿದ ಚಟುವಟಿಕೆ ವಿವರ ಅಂದರೆ ಅಲ್ಲಿ ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ಎಂಟು ಅವಧಿಗಳಲ್ಲಿ ನಿರ್ವಹಣೆ ಮಾಡ್ತೀರಾ ಅಂತೇಳಿ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ಎಂಟು ಅವಧಿಗಳಲ್ಲಿ ಒಂದೊಂದು ಅವಧಿನಲ್ಲಿ ಏನೇ ಚಟುವಟಿಕೆಯನ್ನು ಮಾಡಿದ್ದೀನಿ ಅಂತ ಮುಖ್ಯ ಅಂಶಗಳನ್ನ ಬರಿಬೇಕಾಗತ್ತೆ. ನೆಕ್ಸ್ಟ್ ಹೇಳ್ತೀನಿ. ನೆಕ್ಸ್ಟು ಕಾಲಮು ಬಳಕೆ ಮಾಡಿದ ಅಭ್ಯಾಸ ಹಾಳೆ ಮತ್ತು ಅವಧಿ. ಚಟು ಅಭ್ಯಾಸ ಹಾಳೆ ಅಂದರೆ ಚಟುವಟಿಕೆ ಹಾಳೆ. ಈಗಾಗಲೇ ಚಟುವಟಿಕೆ ಹಾಳೆಗಳು ಕನ್ನಡ, ಗಣಿತ ಮತ್ತು ಆರೋಗ್ಯ ಪರಿಸರ ಒಂದನೇ ತರಗತಿಯ ಪಠ್ಯಪುಸ್ತಕಗಳಲ್ಲಿ ಮೊದಲನೇ ಪುಟದಿಂದಲೇ ಇದೆ ಅಂತ ನಾನು ಆಗಲೇ ಹೇಳಿದ್ದೀನಿ. ಸೊ ಆ ಚಟುವಟಿಕೆ ಹಾಳೆಗಳನ್ನು ಯಾವ ಹಾಳೆಯನ್ನು ಬಳಕೆ ಮಾಡಬೇಕು ಅಂತ ವಿದ್ಯಾಪ್ರವೇಶದ ಒಂದು ಹ್ಯಾಂಡ್ಬುಕ್ ಪಿ ಡಿ ಎಫ್ನಲ್ಲಿ ಕೊಟ್ಟಿದ್ದಾರೆ. ಅಲ್ಲಿಂದ ನೋಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಯಾವ ಚಟುವಟಿಕೆ ಹಾಳೆಯನ್ನು ಬಳಸಿ ಬಳಸಿದ್ವಿ. ಉದಾಹರಣೆಗೆ I L ಒಂದು ಅಂತ ಇದ್ದರೆ ಅದನ್ನು I L ಒಂದು ಅಂತ ಬರಿಬೇಕು. ಮತ್ತು ಅವಧಿ ಅಂತ ಕೇಳಿದರೆ ಅವಧಿ ಅಂದರೆ ಎಷ್ಟನೇ ಅವಧಿಯಲ್ಲಿ ಬಳಸಿದ್ರಿ. I L ಅಂದರೆ ಅದು ಗಣಿತಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ ಹಾಳೆ ಆಗಿರುತ್ತೆ. ಸೊ ಅದು ಮೂರನೇ ಅವಧಿಯಾಗಿರುತ್ತೆ. ಇ ಸಿ ಅಂದರೆ ಅದು ಭಾಷೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ, ಅದು ಐದನೇ ಅವಧಿ ಆಗಿರುತ್ತೆ. ಇನ್ನು ಹೆಚ್ ಡಬ್ಲ್ಯೂ ಅಂದರೆ ಅದು ಆರೋಗ್ಯ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಿದ್ದು, ಅದು ನಾಲ್ಕನೇ ಅವಧಿ ಆಗಿರುತ್ತೆ. ಸೊ ಯಾವ ಅವಧಿಲಿ ಯಾವ ಹಾಳೆಯನ್ನು ಬಳಸಿರ್ತೀರ ಅಂತ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಒಂದೊಂದು ದಿನ ಇಲ್ಲಿ ಮೂರು ವಿಷಯಗಳ ಹಾಳೆಗಳು ಬಂದಿದ್ದರೆ ಮೂರು ವಿಷಯಗಳ ಹಾಳೆಗಳನ್ನು ಸಂಖ್ಯೆಯನ್ನು ನಮೂದು ಮಾಡಿ ಅಲ್ಲಿ ಅವಧಿಯನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಒಂದೊಂದು ಸರಿ ಬರೋದೇ ಇಲ್ಲ, ಬರಲಿಲ್ಲ ಅಂದಾಗ ಕಾಲಮ್ನ ಬಿಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದರೆ ತರಗತಿ ಶಿಕ್ಷಕರ ಸಹಿ ಇದೆ. ಯಾರು ವಿದ್ಯಾಪ್ರವೇಶ ತರಗತಿಯನ್ನು ನಿರ್ವಹಣೆ ಮಾಡ್ತಿರ್ತಾರೋ ಅವರು ಶಿಕ್ಷಕರ ಸಹಿಯನ್ನು ಹಾಕಬೇಕು. ತದನಂತರ ಕೊನೆಯಲ್ಲಿ ಮುಖ್ಯ ಶಿಕ್ಷಕರ ಸಹಿ ಇರುತ್ತೆ, ಅವರು ಮುಖ್ಯ ಶಿಕ್ಷಕರ ಸಹಿಯನ್ನು ಕೊನೆಯಲ್ಲಿ ಆ ದಿನದ ಕೊನೆಯಲ್ಲಿ ಹಾಕಿಸಿ ಇಡಬೇಕಾಗತ್ತೆ. ಇದು ಒಂದು ಫಾರ್ಮೆಟ್ಟು.
ಈಗ ಈಗ ಇದನ್ನು ಹೇಗೆ ಬರೆಯೋದು ಅನ್ನೋದನ್ನು ನಾನು ಲಾಸ್ಟ್ ಇಯರ್ದು ಕಳೆದ ವರ್ಷದಲ್ಲಿ ಹೇಗೆ ಬರ್ತಿದ್ದೆ ಅನ್ನೋದನ್ನು ನಾನು ನಿಮಗೆ ತೋರಿಸಿ ಹೇಳ್ಕೊಡ್ತೇನೆ. ನೀವು ಈ ವರ್ಷದಲ್ಲಿ ಅದನ್ನೇ ಬರೀಬೇಕಾಗತ್ತೆ. ಯಾಕೆಂದರೆ ಕಳೆದ ವರ್ಷ ಯಾವ ರೀತಿ ಇತ್ತೋ ಅದೇ ಅದೇ ಮಾದರಿಯಲ್ಲಿ ಈ ವರ್ಷವೂ ಕೂಡ ಇದೆ. ಬದಲಾವಣೆ ಏನಾಗಿದೆ ಅಂದರೆ ಚಟುವಟಿಕೆ ಹಾಳೆಗಳಲ್ಲಿ ಸ್ವಲ್ಪ ಬ ಗೊಂದಲಗಳಿತ್ತು ಲಾಸ್ಟ್ ಇಯರಲ್ಲಿ. ಸೊ ಅದನ್ನು ಸ್ವಲ್ಪ ನಿವಾರಣೆ ಮಾಡಿ ಸರಿ ಮಾಡಿದ್ದಾರೆ. ಸೊ ಹಾಗಾಗಿ ಅದೊಂದು ಬದಲಾವಣೆ ಆಗ್ಬೋದು. ಇನ್ನು ಉಳಿದಂತೆ ಎಲ್ಲ ಚಟುವಟಿಕೆಗಳು ಕಳೆದ ಬಾರಿ ಯಾವ ರೀತಿ ನಿರ್ವಹಣೆ ಮಾಡಿದ್ವೋ ಅದೇ ರೀತಿ ಇರುತ್ತೆ. ದಿನಾಂಕ ಒಂದು ಬದಲಾಗುತ್ತೆ. ಅದನ್ನು ನೋಡ್ತಾ ಹೋಗೋಣ ಈಗ. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ನಾನು ಕಳೆದ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಿರ್ವಹಣೆ ಮಾಡಿರುವಂತಹ ವಿದ್ಯಾಪ್ರವೇಶದ ದಿನಚರಿಯ ಒಂದು ಮಾದರಿ. ಇಲ್ಲಿ ಈಗಾಗಲೇ ನಾನು ಒಂದು ಫಾರ್ಮೇಟನ್ನು ಕಾಲಮ್ಗಳನ್ನ ನಾನು ವಿವರಣೆ ನೀಡಿದ್ದೀನಿ. ಸೊ ಅದರ ಪ್ರಕಾರ ನೋಡೋದಾದರೆ ಇಲ್ಲಿ ಮೊದಲನೇ ಕಾಲಮಲ್ಲಿ ದಿನಾಂಕ ಅಂತ ಕೊಟ್ಟಿದ್ದಾರೆ. ಇದು ಕಳೆದ ಬಾರಿ ಐದನೇ ತಾರೀಕು ಜೂನಲ್ಲಿ ಸ್ಟಾರ್ಟ್ ಆಗಿತ್ತು. ಆದರೆ ಈ ಬಾರಿ ಮೂರನೇ ತಾರೀಕು ಅಂದರೆ ಸೋಮವಾರದಿಂದ, ಅಂದರೆ ನೀವು ನಿಮಗಾಗಲೇ ನಾನು ಮೊನ್ನೆ ದಿನದ ವಿಡಿಯೋದಲ್ಲಿ ತಿಳಿಸಿದ್ದೆ, ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ಸೋಮವಾರದಿಂದಲೇ ಸ್ಟಾರ್ಟ್ ಮಾಡಬೇಕು ಅಂತ. ಯಾಕೆಂದರೆ ಅಲ್ಲಿ ಆಯಾ ವಾರದಲ್ಲಿ ಬರುವಂತಹ ಚಟುವಟಿಕೆಗಳನ್ನು ಅದೇ ದಿನ ನಿರ್ವಹಣೆ ಮಾಡಬೇಕು. ಅಕಸ್ಮಾತ್ ಮಧ್ಯದಲ್ಲಿ ರಜೆ ಬಂದರೆ ಆ ದಿನದ ಚಟುವಟಿಕೆಗಳನ್ನು ಕೈ ಬಿಟ್ಟು ನೆಕ್ಸ್ಟ್ ದಿನದಲ್ಲಿ ಏನು ಬರುತ್ತೋ ಅದನ್ನು ಮಾಡಬೇಕು. ಉದಾಹರಣೆಗೆ ಮಂಗಳವಾರ ರಜೆ ಬಂತಂದರೆ ಮಂಗಳವಾರದ ಚಟುವಟಿಕೆಗಳನ್ನ ಮಾಡೋ ಹಾಗಿಲ್ಲ, ನೆಕ್ಸ್ಟ್ ಬುಧವಾರದ ಚಟುವಟಿಕೆಗಳನ್ನ ನಿರ್ವಹಣೆ ಮಾಡಬೇಕು. ಬುಧವಾರದ ಚಟುವಟಿಕೆಗಳನ್ನ ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಅಕಸ್ಮಾತ್ ನಿಮಗೆ ಮಂಗಳವಾರದ ಅಂದರೆ ಹಿಂದಿನ ದಿನದ ರಜೆ ದಿನದ ಚಟುವಟಿಕೆಗಳೇನಾದರೂ ಚೆನ್ನಾಗಿದೆ ಮಾಡಿಸ್ಬೇಕು ಅಂತ ನಿಮ್ಗೆ ಅನಿಸಿದ್ರೆ, ನಿಮಗೆ ಸಮಯ ಇತ್ತು ಅಂದರೆ ನೀವಲ್ಲಿ ನಿರ್ವಹಣೆ ಮಾಡ್ಬೋದು. ಇದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ಈಗ ಇಲ್ಲಿ ಕಳೆದ ಬಾರಿ ಐದನೇ ತಾರೀಕಲ್ಲಿತ್ತು, ಬಟ್ ಈ ಸಾರಿ ಮೂರನೇ ತಾರೀಕು ಬರುತ್ತೆ ಸೋಮವಾರ. ಸೊ ಹಾಗಾಗಿ ಇಲ್ಲಿ ದಿನಾಂಕವನ್ನು ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಮೆನ್ಷನ್ ಮಾಡ್ಕೋತೀರಾ. ಇನ್ನು ಎರಡನೇ ಕಾಲಮ್ ದಿನ, ದಿನ ಎಷ್ಟನೇ ದಿನ, ಒಂದನೇ ದಿನ ಆಗಿರುತ್ತೆ. ಸೊ ಒಂದನೇ ದಿನ ಅಂತ ಬರ್ಕೊಳ್ತೀರಾ. ಇಲ್ಲಿ ನೀವು ಗಮನಿಸಬೇಕಾಗಿರೋಂಥ ಮೂರನೇ ಕಾಲಮ್ನಲ್ಲಿ ನಿರ್ವಹಿಸಿದ ಚಟುವಟಿಕೆಗಳ ವಿವರ ಅಂತ. ಅಲ್ಲಿ ಎಂಟು ಅವಧಿಗಳಲ್ಲಿ ಬೇರೆ ಬೇರೆ ವಿಧದ ಚಟುವಟಿಕೆಗಳು ಬರ್ತವೆ. ಸೊ ಆ ಚಟುವಟಿಕೆ ಹೆಸರನ್ನು ಬರೆದ್ರೆ ಸಾಕು, ಆ ಪೂರ್ತಿ ಇಡೀ ನೀವು ಅಲ್ಲಿ ಏನು ಮಾಡಿದ್ದೀರಾ ಅನ್ನೋದನ್ನು ಬರೆಯೋ ಅವಶ್ಯಕತೆ ಇರಲ್ಲ. ಸೊ ಆ ಚಟುವಟಿಕೆಗಳ ಹೆಸರನ್ನು ಬರೆದ್ರೆ ಸಾಕು. ಉದಾಹರಣೆಗೆ ಮೊದಲನೇ ಅವಧಿಯಲ್ಲಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ ಅಂತ ಇರುತ್ತೆ. ಅಲ್ಲಿ ಮಕ್ಕಳನ್ನ ನಾವು ಯಾವ ರೀತಿ welcome ಮಾಡ್ತೀವಿ ಮತ್ತು ಅಲ್ಲಿ ಮಾತುಕತೆಗೆ ಸಂಬಂಧಪಟ್ಟಂತೆ ಏನು ಚರ್ಚೆಯನ್ನು ಮಾಡ್ತೀವಿ ಅನ್ನೋದನ್ನು ನಾವಲ್ಲಿ ಬರೀಬೇಕಾಗತ್ತೆ. ಹಾಗಾಗಿ ಮಕ್ಕಳನ್ನ ಯಾವ ರೀತಿ welcome ಮಾಡ್ತೀರಾ, ಉದಾಹರಣೆಗೆ ಅಲ್ಲಿ ಗುಡ್ ಮಾರ್ನಿಂಗ್ ಹೇಳುವ ಮೂಲಕ ಸ್ವಾಗತಿಸುವುದು ಅಂತ ಕೊಟ್ಟಿದ್ದಾರೆ. ಅದನ್ನು ನೀವು ಅದೇ ರೀತಿಯಲ್ಲಿ ನೀವು ಮಕ್ಕಳನ್ನ ಹೊರಗಡೆಯಿಂದ ತರಗತಿ ಒಳಗಡೆಗೆ ಎಂಟ್ರಿ ಮಾಡಿಸ್ಕೋಬೇಕಾದ್ರೆ ನೀವಲ್ಲಿ ಮಾಡಿರ್ತೀರ. ಸೊ ಅದನ್ನು ಬರೀತೀರ. ಇನ್ನು ಮಾತುಕತೆಗೆ ಸಂಬಂಧಪಟ್ಟಂತೆ ಅಲ್ಲಿ ನನ್ನ ಕುರಿತು ಅಂತ ಒಂದು ಚಟುವಟಿಕೆ ಬರುತ್ತೆ. ಸೊ ಅಲ್ಲಿ ನನ್ನ ಕುರಿತು ಚಟುವಟಿಕೆ ಅಂತ ಬರೀತೀರ.
ನೆಕ್ಸ್ಟು ಎರಡನೇ ಒಂದು ಅವಧಿ ನನ್ನ ಸಮಯ. ನನ್ನ ಸಮಯದಲ್ಲಿ ಕಲಿಕಾ ಸ್ಥಳಗಳ ಪರಿಚಯ ಅಂತ ಬರುತ್ತೆ. ಸೊ ಕಲಿಕಾ ಸ್ಥಳಗಳ ಪರಿಚಯ ಅಂತ ಬರ್ತಿ ಬರೆದಿದ್ದೀನಿ. ಇನ್ನು ಮೂರನೇ ಅವಧಿಯಲ್ಲಿ ನೋಡು ಮತ್ತು ಹೇಳು ಅಂತೇಳಿ ಒಂದು ಚಟುವಟಿಕೆ ಇದೆ. ಇದು ಗಣಿತಕ್ಕೆ ಸಂಬಂಧಪಟ್ಟಿದ್ದು. ಸೊ ನೋಡು ಮತ್ತು ಹೇಳು ಚಟುವಟಿಕೆ ಅಂತ ಹಾಕಿದ್ದೀನಿ. ನೆಕ್ಸ್ಟ್ ನಾಲ್ಕನೇ ಐ ನಾಲ್ಕನೇ ಅವಧಿಯಲ್ಲಿ ಒತ್ತು ಚಿತ್ರ ರಚನೆ ಚಟುವಟಿಕೆ ಇದೆ. ಸೊ ಅದನ್ನು ಅದೇ ಚಟುವಟಿಕೆ ಹೆಸರು ಬರ್ದಿದ್ದೀನಿ. ಇನ್ನು ಐದನೇ ಅವಧಿಯಲ್ಲಿ ಮೂರು ವಿಂಗ್ಸ್ ಬರುತ್ತೆ. ಅಲ್ಲಿ ಆಲಿಸುವಿಕೆ, ಮಾತನಾಡುವಿಕೆ ಮತ್ತು ಓದುವ ಓದುವುದು ಅಂತೇನೋ ಬರುತ್ತೆ. ಸೊ ಅಲ್ಲಿ ಅನುಭವ ಹಂಚಿಕೆ ಚಟುವಟಿಕೆ ಒಂದು ಒಂದು ವಿಧ ಆಲಿಸುವಿಕೆಯಲ್ಲಿ ಒಂದು ಬರುತ್ತೆ, ಚಿತ್ರ ಸಂಪುಟ ಅಂತ ಒಂದು ಬರುತ್ತೆ, ತೋಚಿದಂತೆ ಗೀಚು ಅನ್ನೋದು ಒಂದು ಒಂದು ಬರುತ್ತೆ. ಸೊ ಅದರಲ್ಲಿ ಮೂರು ಚಟುವಟಿಕೆಗಳು ಬರ್ತವೆ. ಸೊ ಮೂರು ಚಟುವಟಿಕೆಯನ್ನು ಬರ್ತಿದ್ದೀನಿ. ಇನ್ನು ನೆಕ್ಸ್ಟ್ ಆರನೇ ಅವಧಿ ಹೊರಾಂಗಣ ಆಟ ಬರುತ್ತೆ. ಹೊರಾಂಗಣ ಆಟದಲ್ಲಿ ಅಲ್ಲಿ ಏನೋ ಒಂದು ಆಟ ಕೊಟ್ಟಿರ್ತಾರೆ ಅಥವಾ ಏನೋ ಒಂದು ಪರಿಚಯ ಮಾಡಿಕೊಟ್ಟಿರುತ್ತೆ. ಸೊ ಅದನ್ನು ಬರಿತೀವಿ. ನೆಕ್ಸ್ಟ್ ಕಥಾ ಅವಧಿ. ಕಥಾ ಕಥಾ ಅವಧಿಯಲ್ಲಿ ಸಿಂಹ ಮತ್ತು ಇಲಿಯ ಕಥೆಯನ್ನು ಹೇಳಬೇಕು ಅಂತಂದರೆ ಸೊ ಸಿಂಹ ಮತ್ತು ಇಲಿ ಕಥೆ ಅಂತ ಬರ್ತಿದ್ದೀನಿ. ಇನ್ನು ಕೊನೆಯದು ಮತ್ತೆ ಸಿಗೋಣ ಅವಧಿ ಇದೆ, ಎಂಟನೇ ಅವಧಿ. ಅಲ್ಲಿ ಎಲ್ಲ ಚಟುವಟಿಕೆಗಳ ಪುನರಾವರ್ತನೆ ಆಗುತ್ತೆ. ಸೊ ಎಲ್ಲ ಚಟುವಟಿಕೆಗಳ ಪುನರಾವರ್ತನೆ ಅಥವಾ ಈ ಮಾಹಿತಿ ಪಡೆಯುವುದು ಅಂತ ಅಷ್ಟು ಹಾಕಿದ್ರೆ ಸಾಕು. ಸೊ ಅಲ್ಲಿ ಎಂಟು ಅವಧಿಯಲ್ಲಿ ಏನು ಚಟುವಟಿಕೆಗಳನ್ನ ಮಾಡಿರ್ತೀರ ಅದರದನ್ನು ಮುಖ್ಯಾಂಶಗಳನ್ನ ಇಲ್ಲಿ ಬರೀಬೇಕಾಗತ್ತೆ ಮೂರನೇ ಕಾಲಮಲ್ಲಿ. ಇನ್ನು ನೆಕ್ಸ್ಟ್ ಕಾಲಮಲ್ಲಿ ಬಳಕೆ ಮಾಡಿದ ಚಟುವಟಿಕೆ ಹಾಳೆ. ಇಲ್ಲಿ ಒಂದನೇ ದಿನದಲ್ಲಿ ನಾವು ಐ ಎಲ್ಗೆ ಸಂಬಂಧಪಟ್ಟಂತೆ ಒಂದು ಚಟುವಟಿಕೆ ಹಾಳೆ ಒಂದು ಅಂದರೆ ಮೊದಲನೇ ಪುಟದಲ್ಲಿರುತ್ತೆ ಅದು ಒಂದು ಅಂತೇಳಿ I L ಒಂದನೇ ಚಟುವಟಿಕೆ ಅಂತ ಮೊದಲನೇ ಪುಟದಲ್ಲಿರುತ್ತೆ ಅದು. ಆ ಒಂದು ಚಟುವಟಿಕೆಯನ್ನು ಮಾಡಿಸ್ ಚಟುವಟಿಕೆ ಹಾಳೆಯನ್ನು ಮಾಡಿಸ್ಬೇಕು. ಜೊತೆಗೆ ಹೆಚ್ ಡಬ್ಲ್ಯೂ ಅಂದರೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಎರಡನೇ ಒಂದು ಹಾಳೆಯನ್ನು ಅಲ್ಲಿ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಅಂದರೆ ಹೆಚ್ ಡಬ್ಲ್ಯೂ ಎರಡು ಅಂತ ಅಲ್ಲಿ ಕೊಟ್ಟಿದ್ದಾರೆ ಟೆಕ್ಸ್ಟ್ ಬುಕ್ಕಲ್ಲಿ, ನಿಮ್ಗೆ ಗೊತ್ತಾಗುತ್ತೆ ಅದು ನೋಡಿದ್ರೆ. ಹೆಚ್ ಡಬ್ಲ್ಯೂ ಅಂತ ತ ಅಂದ ತಕ್ಷಣ ನೀವು ಅದು ಪರಿಸರ ಅಧ್ಯಯನ ಅಂತ ಅನ್ಕೋಬೇಕು. I L ಅಂದ ತಕ್ಷಣ ಗಣಿತ, ಹಾಗೆ ಇ ಸಿ ಅಂದ ತಕ್ಷಣ ಕನ್ನಡ ಟೆಕ್ಸ್ಟ್ ಬುಕ್ಕು. ಈ ರೀತಿಯಲ್ಲಿ ನಿಮಗೆ ಕ ಗೊತ್ತಾಗ್ಬಿಟ್ರೆ ನಿಮಗೆ ಅಲ್ಲಿ ಚಟುವಟಿಕೆ ಹಾಳೆ ಯಾವ್ದು ಬಳಸಬೇಕು ಅಂತ ಗೊತ್ತಾದ ಬಂದ ತಕ್ಷಣವೇ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಒಂದು ಎರಡು ಮೂರು ಅನ್ನೋದೇನು ಅಂದರೆ ಆ ಚಟುವಟಿಕೆ ಹಾಳೆಯ ಸಂಖ್ಯೆ ಆಗಿರುತ್ತದೆ. ಆ ಹಾಳೆ ಸಂಖ್ಯೆ ಪ್ಲಸ್ ಪುಟ ಸಂಖ್ಯೆ ಎರಡು ಸೇಮ್ ಇರುತ್ತೆ. ಸೊ ಅಲ್ಲಿ ಆ ಚಟುವಟಿಕೆ ಹಾಳೆಯನ್ನು ಒಂದನೇ ದಿನದಲ್ಲಿ ಇವು ಎರಡು ಚಟುವಟಿಕೆ ಹಾಳೆಯನ್ನು ಬಳಸ್ತೀವಿ. ಒಂದು ಮೂರನೇ ಅವಧಿಯಲ್ಲಿ ಬಳಸ್ತೀವಿ, ಇನ್ನೊಂದು ನಾಲ್ಕನೇ ಅವಧಿಯಲ್ಲಿ ಬಳಸ್ತೀವಿ. ಇಲ್ಲಿ ಬರ್ದಿಲ್ಲ, ನೀವು ಅಲ್ಲಿ ಬರೀಬೇಕಾಗುತ್ತೆ ಅಷ್ಟೇ. ನೆಕ್ಸ್ಟ್ ಬರ್ದಿದ್ದೀನಿ, ಇಲ್ಲಿ ಇದರಲ್ಲಿ ಬರ್ದಿಲ್ಲ, ನೀವು ಅಲ್ಲಿ ಬರ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಅದಾದ ತಕ್ಷಣ ತರಗತಿ ಶಿಕ್ಷಕರು ಯಾರು ನಿರ್ವಹಣೆ ಮಾಡ್ತೀರಾ ಅವ್ರು ಸೈನ್ ಹಾಕಬೇಕು. ನೆಕ್ಸ್ಟ್ ಮುಖ್ಯ ಶಿಕ್ಷಕರ ಸೈನ್. ಇಲ್ಲಿ ನಾನೇ ಪ್ರಭಾರಿ ಮುಖ್ಯ ಶಿಕ್ಷಕಿಯರಿಂದ ಎರಡಕ್ಕೂ ನಾನೇ ಸೈನ್ ಮಾಡಿದ್ದೀನಿ. ಇಲ್ಲಿ ನಿಮ್ಮ ಮುಖ್ಯ ಶಿಕ್ಷಕರ ಸಹಿಯನ್ನು ಹಾಕಿಸ್ಬೇಕಾಗತ್ತೆ. ಸೊ ಇದೇ ರೀತಿಯಲ್ಲಿ ಎರಡನೇ ದಿನದ್ದು ಕೂಡ ಬರೆದಿದ್ದೀನಿ. ಇದು ಎರಡನೇ ದಿನದ್ದು ಕೂಡ ಸೇಮ್ ಬರುತ್ತೆ, ಮೂರನೇ ದಿನದ್ದು ಕೂಡ ಸೇಮ್ ಬರುತ್ತೆ. ಆದರೆ ಇಲ್ಲಿ ಏನು ಬಳಕೆ ಮಾಡಿದಂಥ ಚಟುವಟಿಕೆ ಹಾಳೆಗಳು ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಅದೊಂಚೂರು ನೋಡ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟು ನೋಡಿ, ಇಲ್ಲಿ ನಾಲ್ಕನೇ ದಿನದ್ದು ಕೂಡ ನಾನು ನೆಕ್ಸ್ಟ್ ಆಮೇಲೆ ಏನು ಮಾಡಿದೆ, ಟೈಪಿಂಗ್ ಮಾಡಿ ಹಾಕಿದ್ದೆ. ಸೊ ಹಾಗಾಗಿ ಇದೇ ಇದನ್ನೇ ನಾನು ಜೆರಾಕ್ಸ್ ಮಾಡಿಸಿ ಇಟ್ಟಿದ್ದೆ. ಬಟ್ ನೀವಲ್ಲಿ ರೈಟಿಂಗ್ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಿ ಟೈಪಿಂಗ್ ಮಾಡ್ಕೊಳ್ತೀವಿ ಅಂದರೂ ಕೂಡ ತೊಂದರೆ ಇಲ್ಲ, ನೀವು ಟೈಪ್ ಮಾಡಿ ಅದನ್ನೇ ಜೆರಾಕ್ಸ್ ತಂದು ಇಡ್ಬೋದು. ಅಥವಾ ಒಂದು ನೂರು ಪುಟದ ನೋಟ್ಬುಕ್ಕಲ್ಲಿ ಈ ರೀತಿ ಕಾಲಮ್ಸ್ ಹಾಕಿ ಇಟ್ಕೊಂಡ್ರೆ ನೀವು ಪ್ರತಿದಿನದ್ದು ಡೈರಿ ಬರೀಲಿಕ್ಕೆ ಅನುಕೂಲ ಆಗುತ್ತೆ. ಈ ಡೈರಿಯನ್ನು ಮ್ಯಾಕ್ಸಿಮಮ್ ನೀವು ಲಾಸ್ಟ್ ಅವಧಿಯಲ್ಲಿ ಒಂದು ಹತ್ತು ನಿಮಿಷ ಟೈಮ್ ಸಿಗುತ್ತೆ, ಆ ಆ ಅವಧಿಯಲ್ಲಿ ಬರೀಬೋದು. ಅಥವಾ ಮಧ್ಯದಲ್ಲಿ ಯಾವಾಗಲಾದ್ರು ಟೈಮ್ ಸಿಕ್ಕಂಥ ಅವಧಿಯಲ್ಲಿ ನೀವು ಈ ಡೈರಿಯನ್ನು ಬರಿಬೇಕಾಗತ್ತೆ. ಅಥವಾ ಹಿಂದಿನ ದಿನವೇ ಡೈರಿ ಬರೆದ್ರೆ, ಅಥವಾ ಈಗ ನಾಳೆ ನಾನು ಚಟುವಟಿಕೆ ನಿರ್ವಹಣೆ ಮಾಡಬೇಕು, ಈಗ ಉದಾಹರಣೆಗೆ ನಾಲ್ಕನೇ ದಿನ ಚಟುವಟಿಕೆಯನ್ನು ಮಾಡ್ತೀನಿ ಅಂದರೆ ನಾನು ಮೂರನೇ ದಿನದ ಹಿಂದಿನ ದಿನನೇ ಕೊನೆಯ ಅವಧಿಯಲ್ಲಿ ನಾನು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಡೈರಿಯನ್ನು ಬರ್ಕೊಂಡ್ರೆ ನಾಳೆ ದಿನ ನಾನು ಏನು ಚಟುವಟಿಕೆಗಳನ್ನ ಮಾಡಬೇಕು, ಯಾವ ಅವಧಿಯಲ್ಲಿ ಯಾವ್ಯಾವ ಚಟುವಟಿಕೆಗಳನ್ನ ಮಾಡಬೇಕು, ಅದಕ್ಕೆ ಏನು ಸಾಮಗ್ರಿಗಳು ಬೇಕು ಅನ್ನೋದು ನನಗೆ ಆಗಲೇ ತಿಳ್ಕೊ ತಿಳ್ಕೊಬೋದು. ಆಗ ನಮಗೆ ಅಲ್ಲಿ ಸಾಮಗ್ರಿಗಳನ್ನ ಮಾರನೇ ದಿನ ಒದಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅಕಸ್ಮಾತ್ ಏನಾದ್ರು ಹೊರಗಡೆಯಿಂದ ಸಾಮಗ್ರಿಗಳನ್ನ ತರಬೇಕು ಅಂದಾಗ ಮಕ್ಕಳಿಗೂ ಕೂಡ ನಾವು ಹೇಳಿ ಕಳಿಸ್ಬೋದು, ನಾಳೆ ಈ ಥರ ಚಟುವಟಿಕೆ ಮಾಡ್ತೀವಿ, ಸೊ ಹಾಗಾಗಿ ನೀವು ಮನೆಯಿಂದ, ಅಂದರೆ ಎಲ್ಲನೂ ಮಕ್ಕಳಿಂದ ತರಿಸೋ ಅಂಥದ್ದಿಲ್ಲ, ಅಕಸ್ಮಾತ್ ಮಕ್ಕಳಲ್ಲಿ ಮನೇಲಿ ಸಿಗುತ್ತೆ ಅನ್ನೋಂಗಿದ್ರೆ ಕೆಲವೊಂದು ಈ ಕಾಳುಗಳು ಸಿಗ್ಬೋದು ಅಥವಾ ಏನೋ ಹುಣಸೆ ಬೀಜಗಳು ಆ ಥರದ್ದೆಲ್ಲ ಸಿಗುತ್ತೆ. ಸೊ ಅವನ್ನ ಮಕ್ಕಳು ತಂದು ಕೊಡ್ತಾರೆ. ಸೊ ಆ ಥರದ್ದು ಏನಾದ್ರು ವಸ್ತುಗಳು ಅಥವಾ ಎಲೆಗಳನ್ನು ಸಂಗ್ರಹಿಸೋದಿರುತ್ತೆ. ಸೊ ಹಿಂದಿನ ದಿನವೇ ನೀವು ಡೈರಿ ಬರೆಯೋದ್ರಿಂದ ಉಪಯೋಗ ಏನಪ್ಪ ಅಂದರೆ, ಏನಾದರೂ ಮೆಟೀರಿಯಲ್ಸ್ ಬೇಕು ಅಂದರೆ ಮಕ್ಕಳಿಂದ ತರಿಸಲಿಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಿಮಗೆ ಹಿಂದಿನ ದಿನನೇ ಡೈರಿಯನ್ನು ಬರೀರಿ ಅಂತ ನಾನು ಹೇಳ್ತಾ ಇದ್ದೀನಿ. ಅದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ಬ ಒಟ್ಟಾರೆ ದಿನಚರಿಯನ್ನು ನೀವು ಸಂಪೂರ್ಣವಾಗಿ ಆ ದಿನ ಆದ ತಕ್ಷಣ ಬರೆದಿಟ್ಟರೆ ತುಂಬಾ ಒಳ್ಳೆಯದು. ಈ ಮಾದರಿಯಲ್ಲಿ ವಿದ್ಯಾಪ್ರವೇಶ ದಿನಚರಿಯನ್ನು ಬರಿಬೇಕಾಗತ್ತೆ. ಇದು ಒಂದನೇ ತರಗತಿಗೆ ಮಾತ್ರ ಅನ್ನೋದು ನಿಮಗೆಲ್ರಿಗೂ ಗೊತ್ತೇ ಇದೆ. ಪ್ರತಿದಿನ ಬರೀಬೇಕು ಮತ್ತು ನಲವತ್ತು ದಿನಗಳಲ್ಲೂ ಕೂಡ ಏನೇನು ನಿರ್ವಹಣೆ ಮಾಡಿದೆ ಅಂತ ಬರೀಬೇಕು. ಹಾಗೆ ಇನ್ನೊಂದು ಇಲ್ಲಿ ನೋಡ್ತಾ ಇದ್ದೀರಾ, ಆರನೇ ದಿನ ಅಂತ, ದಿನ ಆರು ಅಂತ ಇದೆ. ದಿನ ಆರರಲ್ಲಿ ನಾವು ಯಾವುದೇ ಚಟುವಟಿಕೆಗಳನ್ನ ಮಾಡೋದಿಲ್ಲ. ಅಲ್ಲಿ ಜಸ್ಟ್ ಪ್ರತಿಬಿಂಬ ಮತ್ತು ನನ್ನ ಸಾಧನೆ ಚಟುವಟಿಕೆಗಳ ಅವಲೋಕನ ಅಂತ ಇದೆ. ಅಂದರೆ ಐದು ದಿನಗಳಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೆ ಏನೇನು ಮಾಡಿಸಿರ್ತೀವೋ ಅದನ್ನು ಅವಲೋಕನ ಮಾಡ್ತೀವಿ. ಸೊ ಅದೊಂದು ವಾಕ್ಯವನ್ನು ಬರೆದ್ರೆ ಸಾಕಾಗಿರುತ್ತೆ. ಯಾವಾಗ ದಿನ ಆರು, ದಿನ ಹನ್ನೆರಡು, ದಿನ ಹದಿನೆಂಟು ಅಂದರೆ ಇದು ಶನಿವಾರದ ಒಂದು ದಿನ ಆಗಿರುತ್ತೆ. ಸೊ ಆ ದಿನದಂದು ಇಷ್ಟೇ ಬರೆದ್ರೆ ಸಾಕಾಗುತ್ತೆ. ಹಾಗೆ ಇನ್ನೊಂದು ವಿಷಯ ಏನಂದರೆ, ರಜೆ ಆದ ದಿನ ರಜೆ ದಿನದಂದು ದಿನಚರಿ ಬರೆಯುವ ಅವಶ್ಯಕತೆ ಇರೋದಿಲ್ಲ. ಅಂದರೆ ಉದಾಹರಣೆಗೆ ಸೋಮವಾರ, ಮಂಗಳವಾರ, ಬುಧವಾರ ರಜೆ ಬಂತು ಅಂದರೆ ಸೋಮವಾರ ಮಂಗಳವಾರದನ್ನು ನಾವು ಬರಿಬೇಕಾಗತ್ತೆ. ಬುಧವಾರ ದಿನದನ್ನು ರಜೆ ಅಂತ ಅಂದರೆ ಏನು ರಜೆ ಬಂದಿರುತ್ತೆ, ಉದಾಹರಣೆಗೆ ಹಬ್ಬ ಆಗಿದ್ದರೆ ಹಬ್ಬ ಅಥವಾ ಸ ದಿನಾಚರಣೆಗಳಾಗಿದ್ರೆ ದಿನಾಚರಣೆ ಅಂತ ಮೆನ್ಷನ್ ಮಾಡಬೇಕಾಗತ್ತೆ. ಅಕಸ್ಮಾತ್ ನಾವೇನಾದರೂ ಸಾಂದರ್ಭಿಕ ರಜೆಯನ್ನು ಹಾಕ್ಕೊಂಡಿದ್ರೆ ಅಥವಾ ಏನಾದ್ರು ಓ ಡಿ ಮೀಟಿಂಗ್ ಹೋಗಿದ್ರೆ ಅದು ಆ ದಿನದನ್ನು ನಾವು ಅದೇ ರೀತಿಯಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಅಂದರೆ ಸಾಂದರ್ಭಿಕ ರಜೆ ಅಥವಾ ಓ ಡಿ ಅಂತ ಅಥವಾ ಸಮಾಲೋಚನಾ ಸಭೆ ಅಂತ ನಾವಲ್ಲಿ ಮೆನ್ಷನ್ನ ಮಾಡಬೇಕಾಗತ್ತೆ.
ಇದಿಷ್ಟು ವಿದ್ಯಾಪ್ರವೇಶ ದಿನಚರಿಗೆ ಸಂಬಂಧಪಟ್ಟಂತೆ ಮಾಹಿತಿ. ಇದರಲ್ಲೇನಾದ್ರು ಗೊಂದಲಗಳಿದ್ದರೆ ಅಥವಾ ಏನಾದರೂ ಎಕ್ಸ್ಟ್ರಾ ಏನಾದರೂ ಅಡಿಷ್ನಲ್ ಆಗಿ ಹೇಳಬೇಕು ಅನ್ನೋದಿದ್ದರೆ ನೀವೇನು ಮಾಡಬೇಕು ಅಂದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿದರೆ ಖಂಡಿತವಾಗ್ಲೂ ನಾನು ಅದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ, ಜೊತೆಗೆ ಇಲ್ಲಿ ನನ್ನ ಹಿಂದಿನ ವಿಡಿಯೋದಲ್ಲಿ ಯಾರೋ ಒಬ್ಬರು ಒಂದು ಕಮೆಂಟ್ ಮಾಡಿದರು, ವಿದ್ಯಾ ಕಡಿಮೆ ಅಂದರೆ ಸಿಂಗಲ್ ಟೀಚರ್ ಆಗಿದ್ದರೆ ಏಕೋಪಾಧ್ಯಾಯ ಶಾಲೆಗಳಲ್ಲಿ ಯಾವ ರೀತಿ ಈ ಅವಧಿಗಳನ್ನು ನಿರ್ವಹಣೆ ಮಾಡಬೇಕು, ಅಂದರೆ ಒಬ್ಬರೇ ಶಿಕ್ಷಕರಿದ್ದಾಗ ಒನ್ ಟು ಫಿಫ್ತ್ವರೆಗೂ ಹೇಗೆ ನಿರ್ವಹಣೆ ಮಾಡಬೇಕು ಅಂತ. ಸಾಮಾನ್ಯವಾಗಿ ಏಕೋಪಾಧ್ಯಾಯ ಶಾಲೆಗಳು ಅಂದರೆ ಅಲ್ಲಿ ಕಡಿಮೆ ಮಕ್ಕಳಿರ್ತಾರೆ. ಸೊ ಅಂಥ ಕಡೆಯಲ್ಲಿ ನಮಗೆ ವಿದ್ಯಾಪ್ರವೇಶ ಚಟುವಟಿಕೆಗಳು ಬಹು ಬೇಗ ಮುಗಿಯುತ್ತೆ. ಅಂದರೆ ಪ್ರತಿ ಅವಧಿಯ ಚಟುವಟಿಕೆಗಳು ಕೂಡ ಬೇಗನೆ ಮುಗಿದೋಗುತ್ತೆ ಮಕ್ಕಳ ಕಡೆ ಸಂಖ್ಯೆ ಕಡಿಮೆ ಇದ್ದಾಗ. ಅದರ ಜೊತೆಗೆ ನಾವು ಮಕ್ಕಳನ್ನ ವಿದ್ಯಾಪ್ರವೇಶದಲ್ಲಿ ಚಟುವಟಿಕೆಗಳು ಮುಗಿದ ತಕ್ಷಣ, ಉದಾಹರಣೆಗೆ ನಲವತ್ತು ನಿಮಿಷದ ಅವಧಿಯಲ್ಲಿ ಮುಗಿಯುವಂಥ ಚಟುವಟಿಕೆ ಕಡಿಮೆ ಮಕ್ಕಳಿದ್ದಾಗ ಇಪ್ಪತ್ತು ನಿಮಿಷಕ್ಕೆ ಮುಗಿಯುತ್ತೆ. ಸೊ ಉಳಿದಂಥ ಇಪ್ಪತ್ತು ನಿಮಿಷದಲ್ಲಿ ನಾವೇನು ಮಾಡಬೇಕಾಗತ್ತೆ ಅಂದರೆ ಮಕ್ಕಳಿಗೆ ಅಕ್ಷರಾಭ್ಯಾಸ ಇರ್ಬೋದು, ಅಂದರೆ ಆ ಅ ಆ ಇ ಕಲಿಸೋದಾಗಿರ್ಬೋದು, ಕಾಗುಣಿತ ಕಲಿಸೋದಿರ್ಬೋದು, ಅಥವಾ ಎ ಬಿ ಸಿ ಡಿ ಕಲಿಸೋದಿರ್ಬೋದು. ಈ ರೀತಿಯಲ್ಲಿ ಎಕ್ಸ್ಟ್ರಾ ಚಟುವಟಿಕೆಗಳನ್ನು ಮಾಡಿಕೊಟ್ಟು ಉಳಿದಂತೆ ಎರಡು ಎರಡರಿಂದ ನಾಲ್ಕನೇ ತರ ಐದನೇ ತರಗತಿಗೆ ಏನು ಸೇತುಬಂಧ ಚಟುವಟಿಕೆಗಳಿದೆಯೋ ಅವುಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಜೊತೆಗೆ ಎರಡರಿಂದ ಐದನೇ ತರಗತಿಯಲ್ಲಿರುವಂತಹ ಕಲಿಕೆಯಲ್ಲಿ ಮುಂದಿರುವಂಥ ಮಕ್ಕಳನ್ನು ನಾಯಕತ್ವ ನಾಯಕತ್ವವಾಗಿ ಇಟ್ಕೊಂಡು ಯಾರು ಕಲಿಕೆಯಲ್ಲಿ ಹಿಂದಿರ್ತಾರೋ ಅಂಥ ಮಕ್ಕಳಿಗೆ ಸ್ವಲ್ಪ ಸಹಕಾರ ನೀಡುವಂತೆ ನಾವೇನು ಮಾಡಬೇಕಾಗತ್ತೆ, ಆ ಮಕ್ಕಳನ್ನು ರೆಡಿ ಮಾಡಿಕೊಂಡು ಆ ರೀತಿಯಲ್ಲೂ ಕೂಡ ನಾವು ತರಗತಿ ನಿರ್ವಹಣೆಗೆ ಸುಲಭವಾಗಿ ನಾವು ವಿಧಾನ ಸುಲಭವಾಗಿ ನಾವು ತರಗತಿ ನಿರ್ವಹಣೆ ಮಾಡ್ಕೊಳ್ಳೋವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಆದ ಆದಷ್ಟು ನಾವು ಒಂದನೇ ತರಗತಿಯ ಮಕ್ಕಳ ಒಂದು ಜೊತೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಆ ಮಕ್ಕಳನ್ನು ಕಲಿಕಾ ವಾತಾವರಣಕ್ಕೆ ನಾವು ಸಿದ್ಧಪಡಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಅದರ ಜೊತೆಗೆ ದೊಡ್ಡ ಮಕ್ಕಳು ಅಂದರೆ ಎರಡರಿಂದ ನಾ ಐದನೇ ತರಗತಿ ಮಕ್ಕಳನ್ನು ಕೂಡ ನಾವು ಇನ್ವಾಲ್ವ್ ಮಾಡಿಕೊಂಡು ಒಂದು ಕಲಿಕೆಯಲ್ಲಿ ತೊಡಗಿಸ್ಕೊಳ್ಬೇಕಾಗತ್ತೆ. ಇನ್ನು ಹೆಚ್ಚು ಮಕ್ಕಳಿರುವ ಕಡೆ ಏನಾಗುತ್ತೆ ಅಂದರೆ ವಿದ್ಯಾಪ್ರವೇಶದಲ್ಲಿ ಉದಾಹರಣೆಗೆ ಇಪ್ಪತ್ತು ಮಕ್ಕಳು, ಒಂದನೇ ತರಗತಿಯಲ್ಲಿ ಇಪ್ಪತ್ತು ಮಕ್ಕಳಿದ್ದರೆ ಏನು ಮಾಡಬೇಕಾಗತ್ತೆ? ಸೊ ಅಲ್ಲಿ ಚಟುವಟಿಕೆಗಳನ್ನು ಎಲ್ಲ ಮಕ್ಕಳಿಂದ ಮಾಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಉದಾಹರಣೆಗೆ ಇಪ್ಪತ್ತು ಮಕ್ಕಳಿದ್ದಾರೆ ಅಂದರೆ ಯಾವುದೋ ಒಂದು ಚಟುವಟಿಕೆ, ಈಗ ಒತ್ತು ಚಿತ್ರ ರಚನೆ ಅಂತ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ, ಆ ಒಂದು ಚಟುವಟಿಕೆಯನ್ನು ನಾಲ್ಕು ಗುಂಪು ಗುಂಪುಗಳನ್ನಾಗಿ ಮಕ್ಕಳನ್ನ ಡಿವೈಡ್ ಮಾಡಿ ನಾಲ್ಕು ಗುಂಪಿಗೂ ಒಂದೊಂದು ಶೀಟನ್ನು ಕೊಟ್ಟು ಅಲ್ಲಿ ಒತ್ತು ಚಿತ್ರವನ್ನು ಎಲ್ಲ ಮಕ್ಕಳು ಸೇರಿಕೊಂಡು ಗುಂಪು ಚಟುವಟಿಕೆಯನ್ನು ಮಾಡಲಿಕ್ಕೆ ನಾವು ಕೊಡಬೇಕಾಗತ್ತೆ. ಅಂದರೆ ನಾಲ್ಕು ಗುಂಪಿಂದ ನಾಲ್ಕು ಒತ್ತು ಚಿತ್ರ ರಚನೆ ಮಾಡಲಿಕ್ಕೆ ನಾವಲ್ಲಿ ತಿಳಿಸ್ಬೇಕಾಗತ್ತೆ. ಇದೇ ರೀತಿಯಲ್ಲಿ ಯಾವ ಚಟುವಟಿಕೆಗಳನ್ನ ಈ ರೀತಿಯಲ್ಲಿ ಗುಂಪಾಗಿ ಮಾಡ್ಬೋದು, ಆದಷ್ಟು ಗುಂಪು ಚಟುವಟಿಕೆಗಳನ್ನ ಕೊಟ್ಕೊಂಡು ನಾವು ಉಳಿದಂತೆ ನಾವು ಆ ಮಕ್ಕಳಿಗೆ ಮನೆಯಲ್ಲಿ ಮಾಡ್ಕೊಂಬರ್ಲಿಕ್ಕೆ ಒಂದೊಂದು ಹಾಳೆಯನ್ನು ಕೊಟ್ಟು ಇದೇ ರೀತಿಯಲ್ಲಿ ನೀವು ಮನೆಯಲ್ಲಿ ಮಾಡ್ಕೊಂಬನ್ನಿ ಅಂತಲೂ ಕೂಡ ನಾವು ಹೋಮ್ವರ್ಕಾಗಿ ಕೂಡ ಕೊಡ್ಬೋದು. ಈ ರೀತಿಯಲ್ಲಿ ಹೆಚ್ಚು ಮಕ್ಕಳಿರುವ ಕಡೆಯಲ್ಲಿ ನಾವು ಒಂದು ಆ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡೋದಕ್ಕೆ ಈ ರೀತಿಯ ಒಂದು ಉಪಾಯವನ್ನು ಕೂಡ ನಾವು ಮಾಡಿಕೊಂಡ್ರೆ ಆದಷ್ಟು ಎಲ್ಲ ಮಕ್ಕಳು ಕೂಡ ಇನ್ವಾಲ್ವ್ ಆಗ್ತಾರೆ. ಜೊತೆಗೆ ಹೋಮ್ವರ್ಕ್ ಅಂತ ಕೊಟ್ಟಂಥ ಸಂದರ್ಭದಲ್ಲಿ ಪೋಷಕರು ಕೂಡ ಮನೆಗೇನೋ ಮಕ್ಕಳಿಂದ ಏನೋ ಒಂದು ಹೊಸತನ್ನು ಮಾಡಿಸ್ತಿದ್ದಾರೆ ಅನ್ನುವಂಥ ಒಂದು ಕಲ್ಪನೆ ಕೂಡ ಪೋಷಕರಿಗೆ ಬರುತ್ತೆ. ಇದನ್ನು ಇದರ ಸದುಪಯೋಗವನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಇನ್ನು ಸೇತುಬಂಧದಲ್ಲೂ ಕೂಡ ಜಾಸ್ತಿ ಮಕ್ಕಳಿದ್ರೆ ಅಲ್ಲೂ ನಾನು ಹೇಳ್ದಾಗೆ ನಾಯಕತ್ವ ಒಂದು ಈ ಒಂದು ಕಲಿಕೆಯಲ್ಲಿ ಮುಂದಿರುವಂಥ ಮಕ್ಕಳನ್ನು ನಾವು ನಾಯಕರನ್ನಾಗಿ ಇಟ್ಕೊಂಡು ಕಲಿಕೆಯಲ್ಲಿ ಹಿಂದಿರುವ ಮಕ್ಕಳ ಜೊತೆ ಟ್ಯಾಗ್ ಮಾಡಿಕೊಂಡು ಅವರ ಅವರ ಜೊತೆಗೇ ಜೊತೆ ಜೊತೆಯಲ್ಲೇ ಕಲೀಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಹೋದಷ್ಟು ನಮಗೆ ಕೆಲಸಗಳು ಈಸಿ ಆಗ್ತಾ ಹೋಗ್ತವೆ. ಮಾರ್ಗದರ್ಶನ ಮಾಡಲಿಕ್ಕೂ ತುಂಬ ಈಸಿ ಆಗುತ್ತೆ. ಜೊತೆಗೆ ಸೇತುಬಂಧ ಚಟುವಟಿಕೆಗಳು ತುಂಬ ಕಡಿಮೆ ಇರುತ್ತೆ. ಉದಾಹರಣೆಗೆ ಹದಿನೈದು ಪುಟಗಳು ಅಥವಾ ಇಪ್ಪತ್ತು ಪುಟಗಳಷ್ಟೇ ಇರುತ್ತೆ. ನಮಗೆ ಮೂವತ್ತು ದಿನಗಳ ಅವಕಾಶ ಇರುತ್ತೆ ಎರಡು ಮತ್ತು ಮೂರನೇ ತರಗತಿ ಸೇತುಬಂಧ ಚಟುವಟಿಕೆ ನಿರ್ವಹಣೆ ಮಾಡಲಿಕ್ಕೆ. ಹಾಗಾಗಿ ದಿನಕ್ಕೆ ಒಂದು ಅಥವಾ ಎರಡು ಚಟುವಟಿಕೆಗಳನ್ನು ನಾವು ನಿರ್ವಹಣೆ ಮಾಡ್ಕೊಳ್ತಾ ಹೋದರೆ ಕೆಲಸವೂ ಕೂಡ ಕೆಲಸದ ಹೊರೆ ಕೂಡ ಕಡಿಮೆ ಆಗುತ್ತೆ. ಮತ್ತು ಮಕ್ಕಳು ಕೂಡ ಆ ಒಂದು ವಿಷಯದ ಬಗ್ಗೆ ತುಂಬ ಆಳವಾಗಿ ತಿಳ್ಕೊಳ್ಳಿಕ್ಕೂ ಕೂಡ ಸಹಾಯ ಆಗುತ್ತೆ. ಬೇಗ ಕಲಿತಂಥ ಮಗು ನಿಧಾನಗತಿಯಲ್ಲಿ ಕಲಿಯುವಂಥ ಮಗುವಿಗೆ ಸಹಾಯ ಮಾಡಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಸೊ ಆದಷ್ಟು ನಾವು ಒಂದನೇ ತರಗತಿ ಮಕ್ಕಳ ಜೊತೆಗೆ ಹೆಚ್ಚಾಗಿ ಬೆರೆಯೋದಕ್ಕೆ ಅಲ್ಲಿ ಒತ್ತನ್ನು ಕೊಡಬೇಕಾಗತ್ತೆ. ಯಾಕೆಂದರೆ ಹೊಸದಾಗಿ ಬಂದಿರ್ತಾರೆ ಮಕ್ಕಳು, ಆ ಮಕ್ಕಳಿಗೆ ಆ ವಾತಾವರಣಕ್ಕೆ ಹೊಂದ್ಕೊಳ್ಳಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಆ ತರಗತಿ ನಿರ್ವಹಣೆಯನ್ನು ಮಾಡ್ಕೋಬೇಕಾಗತ್ತೆ. ಆದಷ್ಟು ಚಟುವಟಿಕೆಗಳನ್ನು ಎಲ್ಲ ಮಕ್ಕಳಿಂದನೂ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡಿ. ಎಲ್ಲ ಮಕ್ಕಳು ಕೂಡ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರೆ ತುಂಬಾ ಚೆನ್ನಾಗಿ ವಿದ್ಯಾಪ್ರವೇಶ ಕಾರ್ಯಕ್ರಮ ಮುಂದುವರಿಯುತ್ತೆ. ಜೊತೆಗೆ ಒಂದು ವಾರ ಇದು ಕಷ್ಟ ಅನ್ನಿಸ್ಬೋದು, ತದನಂತರ ಹೋಗ್ತಾ ಹೋಗ್ತಾ ನಮಗೆ ಅದು ತುಂಬ ಈಸಿ ಆಗ್ತಾ ಹೋಗುತ್ತೆ. ಅದರೊಳಗಡೆ ನಾವು ಪಳಗಿದಾಗ ಮಕ್ಕಳು ಕೂಡ ಪಳಗ್ತಾರೆ. ಆದಷ್ಟು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.